ಸಾಗುವಳಿ ಚೀಟಿ ವಿತರಣೆ ಹಾಗೂ ಕೃಷ್ಣಾ ನೀರಿಗಾಗಿ ಆಗ್ರಹ. gudibande ರೈತ ಸಂಘ ಸಮ್ಮೇಳನದಲ್ಲಿ ತೀವ್ರ ನಿರ್ಣಯಗಳು. gudibande ಪಟ್ಟಣದಲ್ಲಿ ಇಂದು ನಡೆದ 8ನೇ ಕರ್ನಾಟಕ ಪ್ರಾಂತ್ಯ ರೈತ ಸಂಘದ ತಾಲೂಕು ಸಮ್ಮೇಳನದಲ್ಲಿ ಹಲವು ಮಹತ್ವದ ಕೃಷಿ ಸಂಬಂಧಿತ ನಿರ್ಣಯಗಳನ್ನ ಕೈಗೊಳ್ಳಲಾಗಿದೆ. ಫಾರಂ ನಂಬರ್ 50, 53 ಮತ್ತು 57ರ ಅಡಿಯಲ್ಲಿ ಅರ್ಜಿ ಸಲ್ಲಿಸಿರುವ ರೈತರಿಗೆ ತಕ್ಷಣ ಸಾಗುವಳಿ ಚೀಟಿ ವಿತರಿಸಬೇಕೆಂದು ಆಗ್ರಹ ವ್ಯಕ್ತವಾಗಿದೆ. ಜೊತೆಗೆ chikkaballapura ಜಿಲ್ಲೆಗೆ ಕೃಷ್ಣಾ ನದಿ ನೀರು ಹಂಚಿಕೆ ಮಾಡುವಂತೆ ಸರ್ಕಾರವನ್ನ ಒತ್ತಾಯಿಸಲಾಗಿದೆ. ಸಮ್ಮೇಳನದಲ್ಲಿ ರೈತರ ಹಿತಾಸಕ್ತಿಗೆ ಸಂಬಂಧಿಸಿದಂತೆ ಬೆಲೆ ಸ್ಥಿರತೆ, ಸ್ಮಾರ್ಟ್ ಮೀಟರ್ ಸಮಸ್ಯೆ, ಹಾಲಿನ ಬೆಲೆ ಹೆಚ್ಚಳ ಹಾಗೂ ಸಾರಿಗೆ ಸೌಲಭ್ಯಗಳ ಕುರಿತು ಅನೇಕ ಬೇಡಿಕೆಗಳು ಮಂಡನೆಗೊಂಡಿವೆ. ಪಟ್ಟಣದಲ್ಲಿ ನಡೆದ 8ನೇ gudibande ತಾಲೂಕು ರೈತ ಸಂಘದ ಸಮ್ಮೇಳನದಲ್ಲಿ ರೈತರ ಬೇಡಿಕೆಗಳನ್ನ ಚರ್ಚಿಸಿ ಸರ್ಕಾರಕ್ಕೆ ಮನವಿ ಸಲ್ಲಿಸಲು ಸಭೆಯಲ್ಲಿಯೇ ನಿರ್ಧಾರ ಕೈಗೊಳ್ಳಲಾಯಿತು.
ಸಂಘದಿಂದ ಒಂದು ಒತ್ತಾಯ ಮಾಡ್ತಾ ಇದ್ವಿ. ಮತ್ತೆ ಅದಕ್ಕೆ ಒಂದು 3 ವರ್ಷದಲ್ಲಿ ಒಂದು ಆವ ತನಕ ನಾವು ಬಿಡಲ್ಲ ಅಂತ ಬಂದಿದ್ರು. ಮತ್ತೆ ಸರ್ಕಾರಿ ಇಲಾಖೆಗಳಲ್ಲಿ ಭ್ರಷ್ಟಾಚಾರ ತಾಂಡವಾಗ್ತಾ ಇದೆ, ಅದನ್ನು ಕೂಡಲೇ ನಿಲ್ಲಿಸಬೇಕು ಅಂತ ನಾವು ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಅರ್ಹ ರೈತರಿಗೆ ಅರ್ಹ ನಿವೇಶನ ಮತ್ತೆ ವಸತಿ ಮತ್ತೆ ಕೆಲವೊಂದು ಹಳ್ಳಿಗಳಲ್ಲಿ ಮಶಾಣ ಇಲ್ಲ, ಅವುಗಳನ್ನು ಸಮರ್ಪಕವಾಗಿ ಜಾರಿ ಮಾಡಬೇಕಂತ ನಾವು ಒಂದು ನಿರ್ಣಯವನ್ನು ಕೈಗೊಂಡಿದ್ದೀವಿ. ಅದರ ಜೊತೆಗೆ ನಮ್ಮ ತಾಲೂಕಿನಲ್ಲಿ ಸಮರ್ಪಕವಾಗಿ ಸಾರಿಗೆ ವ್ಯವಸ್ಥೆಯನ್ನು, ಪ್ರತಿಯೊಂದು ಹಳ್ಳಿಗೂ ಸಾರಿಗೆ ವ್ಯವಸ್ಥೆ ಮತ್ತೆ ಪ್ರತಿಯೊಂದು ಹಳ್ಳಿಗಳಿಗೂ ದಾರಿ ರಸ್ತೆ ಡಾಮರೀಕರಣ ಮಾಡಬೇಕಂತ ನಾವು ಒತ್ತಾಯ ಮಾಡ್ತೀವಿ.
ನಾವು ಹೋರಾಟ ಮಾಡ್ತೀವಿ. ಇವತ್ತು ಶೇಖರ್ ಇವ ಬೆಳೆದಂತ ಮೆಕ್ಕೆಜೋಳ ಆಗಲಿ, ಯಾವುದೇ ಧಾನ್ಯಗಳು ಬೆಳೆದಾಗ ಇಲ್ಲಿ ಶೇಖರಣೆ ಮಾಡಲಿಕ್ಕೆ ಯಾವುದೇ ರೀತಿಯಾದಂಥ ಇದು ಶೇಖರಣೆ ಘಟಕ ಉಗ್ರಾಣ ಇಲ್ಲ. ಅದಕ್ಕೋಸ್ಕರ ನಮ್ಮ ತಾಲೂಕಿನಲ್ಲಿ ಶೇಖರಣೆ ಮಾಡುವುದಕ್ಕೆ ಉಗ್ರಾಣ ನಿರ್ಮಾಣ ಮಾಡಬೇಕು ಅಂತ ಹೇಳ್ಬಿಟ್ಟು, ಸ್ಥಾಪನೆ ಮಾಡಬೇಕಂತ ಅದರ ಪ್ರಕಾರ ನಾವು ಹೋರಾಟ ಮಾಡಲಿಕ್ಕೆ ನಾವು ನಿರ್ಣಯ ತಗೊಂಡಿದ್ದೀವಿ. ಮತ್ತೆ ಚುನಾವಣೆ ಸಂದರ್ಭದಲ್ಲಿ ಪ್ರಣಾಳಿಕೆಗಳಲ್ಲಿ ಬಿಟ್ಟಿದ್ರು ಸರ್ಕಾರ ಏನಂತ, 7 ರೂಪಾಯಿ ಹೈನುಗಾರಿಕೆಯಲ್ಲಿ ಹಾಲಿಗೆ ಬೆಂಬಲ ಬೆಲೆ ನೀಡಬೇಕು ಅಂತ ಹೇಳಿ, ಪ್ರೋತ್ಸಾಹಧನ 7 ರೂಪಾಯಿ ಕೊಡಬೇಕು ಅಂತ ಹೇಳ್ಬಿಟ್ಟು ನಾವು ಹೇಳಿದ್ರು. ಆದ್ರೆ ಇಲ್ಲಿ ತನಕ ಕೊಡ್ತಾ ಇಲ್ಲ. ಆ ಪ್ರೋತ್ಸಾಹಧನ ತಕ್ಷಣವೇ ರೈತರಿಗೆ ಪ್ರೋತ್ಸಾಹಧನ ನೀಡಬೇಕಂದ್ಬಿಟ್ಟು ಅದ್ರ ಪ್ರಕಾರ ನಾವು ಈ ಹೋರಾಟ ನಡೆಸ್ತೀವಿ. ರೈತರ ಮನೆಗಳಿಗೆ ಮತ್ತು ಪಂಪ್ ಸೆಟ್ಗಳಿಗೆ ಸ್ಮಾರ್ಟ್ ಮೀಟರ್ ಅಳವಡಿಕೆ ಮಾಡ್ತಾ ಇದ್ದಾರೆ. ಆ ಸ್ಮಾರ್ಟ್ ಮೀಟರ್ ಅಳವಡಿಕೆ ಮಾಡಬಾರ್ದು ಅಂದ್ಬಿಟ್ಟು ಅದ್ರ ಪ್ರಕಾರ ನಾವು ಇವತ್ತು ಇದು ರೈತ ಸಂಘದವರು ನಾವು ಕೈಗೆತ್ತಿಕೊಂಡು ಹೋರಾಟ ಮಾಡ್ತೀವಿ. ತಕ್ಷಣವೇ ಕೃಷಿ ಆಧಾರಿತ ಕೈಗಾರಿಕೆಗಳು ಸ್ಥಾಪನೆ ಆಗಬೇಕು ನಮ್ಮ ಜಿಲ್ಲೆ, ನಮ್ಮ ತಾಲೂಕಿನಲ್ಲಿ. ಇಲ್ಲಿ ತನಕ ನಮಗೆ ಯಾವುದೇ ರೀತಿಯಾದ ಕೃಷಿ ಆಧಾರಿತ ಸ್ಥಾಪನೆ ಆಗ್ತಾ ಇಲ್ಲ. ಅದಕ್ಕೋಸ್ಕರ ಕೃಷಿ ಆಧಾರಿತ ಕೈಗಾರಿಕೆಗಳ ಸ್ಥಾಪನೆ ಮಾಡಬೇಕು ಅಂತ ಹೇಳ್ಬಿಟ್ಟು ಇದು ಮಾಡ್ತಾ ಇದ್ವಿ. ಸುಮಾರು ವರ್ಷಗಳ ಹಿಂದೆ ಡಿಪೋಗೆ ಅಂತ ಹೇಳ್ಬಿಟ್ಟು ಡಿಪೋ ಮಾಡಬೇಕು, KSRC depot ಮಾಡ್ಬೇಕಂದ್ಬಿಟ್ಟು ಸ್ಥಳ ನಿಗದಿ ಮಾಡಿದ್ದಾರೆ ಹೊರತು ಆದ್ರೆ ಡಿಪೋ ಪ್ರಾರಂಭ ಮಾಡಲಿಲ್ಲ. ಅದಕ್ಕೋಸ್ಕರ ಡಿಪೋ ಸಹಿತ ನಮಗೆ KSRC depot ಮಾಡಬೇಕು ಅಂದ್ಬಿಟ್ಟು ಅದ್ರ ಪ್ರಕಾರ ನಾವು ಒಂದು ಹೋರಾಟ ಮಾಡ್ತೀವಿ. ತಾಲೂಕು ಮಟ್ಟದಲ್ಲಿ ಇವತ್ತು ಕೃಷಿ ಇಲಾಖೆಯಲ್ಲಿ, ರೇಷ್ಮೆ ಇಲಾಖೆಯಲ್ಲಿ, ತೋಟಗಾರಿಕೆ ಇಲಾಖೆಯಲ್ಲಿ ಸುಮಾರು ಸಲಕರಣೆಗಳು ಬರ್ತಾ ಇದೆ. ಆ ಸಲಕರಣೆಗಳು ರೈತರಿಗೆ ಸಮರ್ಪಕವಾಗಿ ವಿತರಣೆ ಆಗ್ತಾ ಇಲ್ಲ. ಆ ರೈತರಿಗೆ ಸಮರ್ಪಕವಾಗಿ ವಿತರಣೆ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಮುಂದಿನ ದಿನಗಳಲ್ಲಿ ನಾವು ಹೋರಾಟ ಮಾಡ್ತೀವಿ. ಇನ್ನೂ ಹೆಚ್ಚಿಗೆ ರೈತರಿಗೆ ಸಮಸ್ಯೆಗಳಿದೆ. ಆ ರೈತರ ತತ್ಕ್ಷಣವಾಗಿ ಏನೇನು ಸಮಸ್ಯೆಗಳು ಬರ್ತೋ ಆ ಸಮಸ್ಯೆಗಳು ನಾವು ಕೈಗೆತ್ತಿಕೊಂಡು ಹೋರಾಟ ನಡೆಸ್ತೀವಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ.
ತಾಲೂಕಿನ ಪ್ರಮುಖವಾದಂತಹ ಸಮಸ್ಯೆಗಳೇನಿದೆ, ಆ ಸಮಸ್ಯೆಗಳಲ್ಲಿ ಇವತ್ತು ರೈತರುಗಳು ಇವತ್ತು ಜೀವ ಇದ್ದು ಜೀವ ಇಲ್ಲದೆ ಇರ್ತಕ್ಕಂಥ ಪರಿಸ್ಥಿತಿಯಲ್ಲಿ ಜೀವನ ನಡೆಸ್ತಕ್ಕಂಥ ಪರಿಸ್ಥಿತಿ ವಾತಾವರಣ ಸೃಷ್ಟಿಯಾಗಿದೆ. ಇವತ್ತು 3 ಎಕರೆ, 10 ಎಕರೆ, 20 ಎಕರೆ ಭೂಮಿ ಇರ್ತಕ್ಕಂಥ ರೈತ ಕೂಡ ಇವತ್ತು 4-5 ಕುರಿಗಳನ್ನ ಇಟ್ಕೊಂಡು ಒಂದು 2 ಸೀಮೆ ಹಸುಗಳನ್ನ ಇಟ್ಕೊಂಡು ಜೀವನ ನಡೆಸ್ತಕ್ಕಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಕಾರಣ ಏನಂತ ಹೇಳಿದ್ರೆ, ಹಾಕಿರ್ತಕ್ಕಂಥ ಬಂಡವಾಳ ವಾಪಸ್ ಬರ್ತಾ ಇಲ್ಲ, ಬೆಂಬಲ ಬೆಲೆ ಸಿಗ್ತಾ ಇಲ್ಲ. ರೈತರನ್ನ ಕೈ ಹಿಡಿಲಿಕ್ಕೆ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಎರಡೂ ಸರ್ಕಾರಗಳು ಇವತ್ತು ರೈತರನ್ನ ತುಳಿತಕ್ಕಂಥ ಅದಕ್ಕೆ ಕೈ ಹಾಕಿರ್ತಕ್ಕಂಥದ್ದು ಇವತ್ತು ನಾವು ನೋಡ್ತಾ ಇದ್ದೀವಿ. ಡಾಕ್ಟರ್ ಸ್ವಾಮಿನಾಥನ್ ವರದಿ ಇವತ್ತು ಸುಮಾರು ವರ್ಷಗಳಿಂದ ಕೂಡ ನಮ್ಮ ಅಖಿಲ ಭಾರತ ಕಿಸಾನ್ ಸಭಾದಿಂದ ದೊಡ್ಡ ಮಟ್ಟದ ಹೋರಾಟಗಳನ್ನು ನಡೆಸ್ತಿದ್ದೀವಿ. ರೈತರು ಇವತ್ತು ದೇಶಕ್ಕೆ ಅನ್ನ ಕೊಡ್ತಕ್ಕಂಥ ರೈತ, ಕಾರ್ಖಾನೆಗಳಲ್ಲಿ ಇವತ್ತು ಅನ್ನ ಇವತ್ತು ರಾಗಿ, ಜೋಳ, ಅಕ್ಕಿ ಇಂಥದನ್ನ ಕಾರ್ಖಾನೆಗಳಲ್ಲಿ ಬೆಳೆಯಕ್ಕಾಗಲ್ಲ, ರೈತರೇ ಬೆಳೆಯಬೇಕು. ಆ ರೈತರಿಗೆ ಬೆಂಬಲ ಬೆಲೆ ನೋಡಬೇಕಂತ ಹೇಳಿದ್ರೆ 50% 1000 ರೂಪಾಯಿ ಅವರೇನಾದ್ರು ಬಂಡವಾಳ ಹಾಕಿದ್ರೆ 50 ರೂಪಾಯಿ ಇನ್ನು 500 ರೂಪಾಯಿ ಜಾಸ್ತಿ ಕೊಟ್ಟರೆ ಅವರು ರೈತರು ಉಳ್ಕೊಳ್ಳಕ್ಕೆ ಸಾಧ್ಯ ಆಗ್ತದೆ ಅಂತ ಕೂಡ ನಾವು ದೊಡ್ಡ ಮಟ್ಟದಲ್ಲಿ ಹೋರಾಟಗಳನ್ನ ಮಾಡ್ಕೊಂಡು ಬರ್ತಾ ಇದ್ದೀವಿ. ಆದ್ರೆ ಇವತ್ತು ಪರಿಸ್ಥಿತಿ ಏನಾಗಿದೆ, ಆ ರೈತರು ಇವತ್ತು ಜೋಳ ಬೆಳೆದಿದ್ದಾರೆ. ಇವತ್ತು ಸರ್ಕಾರ ಏನ್ ಮಾಡ್ಬೇಕಾಗಿತ್ತು? ಮಿನಿಮಮ್ 3000 ರೂಪಾಯಿ ಒಂದು ಕ್ವಿಂಟಾಲ್ ಕೊಟ್ಟಿದ್ರೆ ರೈತ ಉಳಿತಾ ಇದ್ದ. ಅಷ್ಟ ಇಷ್ಟ ರೈತರು ಇವತ್ತು ಏನು ಬೆಳೆದಿರ್ತಕ್ಕಂಥ ಜೋಳದ ಬೆಲೆ ಇವತ್ತು 1500ರಿಂದ 600, 700 ರೂಪಾಯಿಗೆ ಇವತ್ತು ನಿಂತಿದೆ. ಇವತ್ತು ಹಳ್ಳಿಗಳಲ್ಲಿರ್ತಕ್ಕಂಥ ರೈತರ ಪರಿಸ್ಥಿತಿ ಏನಾಗ್ಬೋದು? ಹೈನುಗಾರಿಕೆ ಇವತ್ತು ಹೈನುಗಾರಿಕೆ ಮತ್ತೆ ಕೋಳಿ ಸಾಗಾಣಿಕೆ, ಕುರಿ ಸಾಗಾಣಿಕೆ ಇರ್ತಕ್ಕಂಥ ರೈತರ ಪರಿಸ್ಥಿತಿ ಏನಾಗಿದೆ ಅಂತ ಹೇಳಿದ್ರೆ, ಇವತ್ತು ಕೇಂದ್ರ ಸರ್ಕಾರ ಇವತ್ತು ಅಮೆರಿಕದ ಜೊತೆಯಲ್ಲಿ ಕೈ ಜೋಡಿಸಿ ಇವತ್ತು ಸಂಪೂರ್ಣವಾಗಿ ಮಾಂಸ, ಹಾಲಿನ ಉತ್ಪನ್ನಗಳು ಇವತ್ತು ನಮ್ಮ ದೇಶದಲ್ಲಿ ತಂದು ನೀವು ಟ್ಯಾಕ್ಸ್ ಇಲ್ಲದೆ ಮಾರಬೇಕು ಅಂತ ಹೇಳಿ ಒಂದು ತೀರ್ಮಾನಕ್ಕೆ ಬಂದಿದೆ. ರೈತರು ಏನಾಗ್ಬೋದು? ಇವತ್ತು ಹಸುಗಳನ್ನ ಸಾಕ್ತಕ್ಕಂಥ ರೈತರು ದಿವಾಳ ಆಗ್ತಾರೆ, ಕುರಿಗಳನ್ನ ಸಾಕ್ತಕ್ಕಂಥ ರೈತರು ದಿವಾಳ ಆಗ್ತಾರೆ, ಕೋಳಿ ಸಾಗಾಣಿಕೆ ದಿವಾಳ ಆಗ್ತಾರೆ. ಟೋಟಲ್ ಇವತ್ತು ದೇಶಕ್ಕೆ ಅನ್ನ ಕೊಡ್ತಕ್ಕಂಥ ರೈತನ ಬೆನ್ನು ಮೂಳೆಯನ್ನ ಮುರಿತಕ್ಕಂಥ ಕೆಲಸಕ್ಕೆ ಇವತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಕೈ ಹಾಕ್ತಾ ಇದೆ. ಇನ್ನೊಂದು ಕಡೆ ಇವತ್ತು ನೀವೆಲ್ಲ ಕೂಡ gudibande ತಾಲೂಕಿನಲ್ಲಿ ನಾವು ನೋಡ್ತಾ ಇದ್ದೀವಿ, ಸುಮಾರು 50% ರೈತರು ಇವತ್ತು ಭೂಮಿಯನ್ನು ಉಳುಮೆ ಮಾಡಿ ಬೆಲೆ ಇಟ್ಟಿಲ್ಲ.
ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ತೀರ್ಮಾನ ಮಾಡಿದೆ. ಇವತ್ತು 15 ವರ್ಷಗಳ ಕಾಲ ಯಾವ ರೈತ ಭೂಮಿ ಉಳುಮೆ ಮಾಡಲಿಲ್ಲ ಅಂತ ಹೇಳಿದ್ರೆ, ಆಟೋಮೆಟಿಕ್ ಆಗಿ ನಿಮಗೆ ರೈತರು ಉಳುಮೆ ಮಾಡ್ತಕ್ಕಂಥ ಭೂಮಿಯನ್ನ ನಿಮಗೆ ಯಾಕೆ ಭೂ ಬ್ಯಾಂಕ್ಗೆ ವರ್ಗಾವಣೆ ಮಾಡಿ ಭೂಮಿಯನ್ನ ಕಂಪನಿಗೆ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಕಂಪನಿ ಕೃಷಿ ತರಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಕಂಪನಿ ಕೃಷಿ ಯಾರು? ಅಮೆರಿಕಾದವರು, ಜಪಾನ್ದವರು, ರಷ್ಯಾದವರು ಬಂದು ಈ 2000, 3000 ಎಕರೆ ಜಮೀನನ್ನು ತಗೊಂಡು ಅವ್ರಿಗೆ ಬೇಕಾದಂತ ಹೂವು, ಹಣ್ಣು, ಹಂಪಲುಗಳನ್ನ ಬೆಳೀಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಇಲ್ಲಿನ gudibande ತಾಲೂಕಿನಲ್ಲಿ ನಂಬಿಕೊಂಡಿರ್ತಕ್ಕಂಥ ರೈತರ ಪರಿಸ್ಥಿತಿ.
ಈ ರೀತಿ ಮತ್ತೆ ಏನು ನಿವೇಶನಗಳಿಗೆ ಏನು ಕಾಯ್ದಿರಿಸಿದ್ದಾರೆ ಅವರು, ಅದನ್ನೇ ಬೇರೆಯವ್ರು ಕೊಡುವಂತ ಪರಿಸ್ಥಿತಿ ಈ ರೀತಿಯಲ್ಲಿದೆ. ನಾವು ಪ್ರತಿಭಟನೆ ಮಾಡಬೇಕು, ಮಾಡ್ತೀವಿ. ಈಗ ನಮ್ಮದು ಒಂದು ತಾರೀಕು ಬೆಂಗಳೂರಿನಲ್ಲಿ 21ನೇ ತಾರೀಕು ಒಂದು ಪ್ರತಿಭಟನೆ ಇದೆ. ಅದು ಮುಗಿಸ್ಕೊಂಡು ನಾವು ಜಿಲ್ಲಾ ಮಟ್ಟದಲ್ಲಿ ತಾಲೂಕು ಮಟ್ಟ ಮತ್ತೆ ನೋಡ್ತೀವಿ. ಅವ್ರು ಕೇಳಿಬಿಟ್ಟು ಏನಾದ್ರು ಮಾಡಿದ್ರೆ ಮತ್ತೆ ನಾವು ಪ್ರತಿಭಟನೆ ಮಾಡ್ತೀವಿ. ನಮಗೆ ಪ್ರತಿಭಟನೆ ಮಾಡೋದೇ ನಮಗೆ ಇರೋದು ಒಂದೇ ದಾರಿ. ಇನ್ನು ನಮ್ಮ
ಅದೇ ಇವಾಗ ಎಕ್ಸಾಂಪಲ್ ಬೆಣ್ಣೆಕೋಟೆಯಲ್ಲಿ ಗಂಗಮ್ಮ ಗೇಟ್ ಅಂತ ಬರ್ತಾರೆ, ಅಲ್ಲೂ ಅಷ್ಟೇ ಸುಮಾರು.
ಹೌದು, ಇದು ಅದು ನಮ್ಮ ಜನರಲ್ಲಿ ಚೈತನ್ಯ ಮಾಡುವುದು ನಮ್ಮ ಕರ್ತವ್ಯ ಇದೆ, ಅದನ್ನ ಮಾಡಬೇಕು. ನಮ್ಮವ್ರು ಎಲ್ಲೆಲ್ಲಿದ್ದಾರೋ ಅಲ್ಲಲ್ಲಿ ಈಗ ನಮ್ಮ ಶಕ್ತಿ ಎಲ್ಲಿದೋ ಅಲ್ಲಿ ಸ್ವಲ್ಪ ನಾವು ಪ್ರತಿಭಟನೆ ಮಾಡೋದಕ್ಕೆ ಅವಕಾಶ ಇದೆ. ಈಗ ಎಲ್ಲರೂ ಗೊತ್ತು, ನಿಮಗೂ ಗೊತ್ತು ನಮ್ಮ ಶಕ್ತಿ ಯಾವ ರೀತಿ ಇದೆ ನಮ್ಮ.
ನಾವ್ ಹೇಳೋದೇನಂದ್ರೆ ಅಣ್ಣ, ಇವಾಗ ಎಕ್ಸಾಂಪಲ್ ನಿಮ್ ಕಾರ್ಯಕರ್ತ.